ಪ್ರಭಾಕರ್ ಕೋರೆ ಅವರ 78ನೇ ಹುಟ್ಟುಹಬ್ಬದ ನಿಮಿತ್ತ ಸದಲಗ ಪಟ್ಟಣದ ಚೇತನ್ ಪ್ರಕಾಶ್ ಪಾಟೀಲ್, ಚಿದಾನಂದ ಬಸಪ್ರಭು ಕೋರೆ, ಸಹಕಾರಿ ಸಕ್ಕರೆ ಕಾರ್ಖಾನೆ ನಿಯಮಿತ ಚಿಕ್ಕೋಡಿಯ ಸಂಚಾಲಕರು ಇವರ ನೇತೃತ್ವದಲ್ಲಿ ಸತತವಾಗಿ ಐದನೇ ವರ್ಷ ಸಸಿ ನೆಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಅದ್ದೂರಿಯಾಗಿ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಸದಲಗ ಗ್ರಾಮದ ಮುಖಂಡರಾದ ಅನಿರುದ್ಧ್ ಪಾಟೀಲ್, ಮಹಾದೇವ್ ಕೋತ, ಅತಿಕ್ರಾಂತ್ ಪಾಟೀಲ್, ಭರತ್ ಪಾಟೀಲ್, ಸುರೇಶ್ ಪಡಲಾಳೆ, ಮಹಾದೇವ್ ಕೆಬ್ಬುಡೆ, ಅಶೋಕ್ ಜಗತಾಪ, ಜೆಜೆ ಲಂಗುಟೆ ಸರ್, ಸುನಿಲ್ ಕಲಾಜೆ ಹಾಗೂ ಚಿದಾನಂದ ಬಸಪ್ರಭು ಕೋರೆ, ಸಿಬ್ಬಂದಿ ವರ್ಗದವರು ಮತ್ತು ಪ್ರಭಾಕರ ಅಣ್ಣ ಕೋರೆ ಅಭಿಮಾನಿ ಬಳಗ, ಸದಲಗ ರೈತ ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರರು ಕೈಲಾಸ್ ಮಾಳಗೆ, GS5 TV Kannada news, Sadalga.
ಆದಂಥ ಸನ್ಮಾನ್ಯ ಶ್ರೀ ಪ್ರಭಾಕರಣ್ಣ ಕೋರೆಯವರ 78ನೇ ಜನ್ಮ ದಿನಾಚರಣೆ ನಾಳೆ ಇರುವುದರಿಂದ ಇವತ್ತಿನ ದಿವಸ ಸದಲಗ ಪಟ್ಟಣದಲ್ಲಿ ನಮ್ಮ ಸದಲ್ಗಾದ ಚಿದಾನಂದ ಕೋರೆ ಸಕ್ಕರೆ ಕಾರ್ಖಾನೆಯ ನಿರ್ದೇಶಕ ಶ್ರೀ ಚೇತನ್ ಪಾಟೀಲ್ ಇವರ ನೇತೃತ್ವದಲ್ಲಿ ಸಸಿಗಳನ್ನು ನೆಡ್ತಕ್ಕಂಥ ಕಾರ್ಯಕ್ರಮ ಪ್ರತಿ ವರ್ಷವೂ ನಾವು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಅದೇ ರೀತಿ ಈ ವರ್ಷವೂ ಸಹ ಊರಿನ ತುಂಬೆಲ್ಲ ಸಸಿಯನ್ನು ನೆಡುವಂಥ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದಂಥ ನಮ್ಮ ಊರಿನ ಅಧ್ಯಕ್ಷರಾದಂಥ ಶ್ರೀ ಅತಿಕಾಂತ್ ಪಾಟೀಲ್ ಅವರ ನೇತೃತ್ವದಲ್ಲಿ ಹಸಿರು ಸದಲಗ ಅಂತಕ್ಕಂಥ ಕ್ರಾಂತಿಯನ್ನು ಮಾಡಿದಂಥ ಅವರು ಸಹ ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅಮೃತ ಪಾಟೀಲ್ ಅವರು ಭಾಗವಹಿಸಿದ್ದಾರೆ. ಅದೇ ರೀತಿ ಸಾಕಷ್ಟು ಜನ ರೈತರು ಸಹ ಭಾಗವಹಿಸಿ, ಸದಲಗ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯರು ಭಾಗವಹಿಸಿದ್ದಾರೆ. ಚಿದಾನಂದ ಕೋರೆ ಸಕ್ಕರೆ ಕಾರ್ಖಾನೆಯ ಎಲ್ಲ ಸಿಬ್ಬಂದಿ ವರ್ಗದವರು ಭಾಗವಹಿಸಿ ಅತ್ಯಂತ ವಿಜೃಂಭಣೆಯಿಂದ, ನಾಳೆ ಸಹ ಅತ್ಯಂತ ವಿಜೃಂಭಣೆಯಿಂದ ಕಾರ್ಯಕ್ರಮ ಅಂಕಲಿಯಲ್ಲಿ ನಡೀತಾ ಇವೆ. ಹಲವಾರು ಆರೋಗ್ಯ ಕಾರ್ಯಕ್ರಮ, ಕುಸ್ತಿಗಳು, ಸಂಗೀತ ಕಾರ್ಯಕ್ರಮ, ಈ ರೀತಿ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದು, ನಾಳೆಯೂ ಸಹ ತಾವೆಲ್ಲರೂ ಈ ಕಾರ್ಯಕ್ರಮಗಳಿಗೆ ಹಾಜರಾಗಿ ನಮ್ಮೆಲ್ಲರ ನೆಚ್ಚಿನ ನಾಯಕರಾದ ಶ್ರೀ ಪ್ರಭಾಕರಣ್ಣ ಕೋರೆಯವರ ಆಯುಷ್ಯ ಇನ್ನೂ ಹೆಚ್ಚಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸೋಣ. ಮತ್ತು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಸಮಾಜಮುಖಿ ಇಂಥ ಕಾರ್ಯಕ್ರಮಗಳು ಅವರು ಹೆಚ್ಚು ಹೆಚ್ಚು ನೀಡಲಿ. ಶಿಕ್ಷಣದಲ್ಲಿ ಅಷ್ಟೇ ಅಲ್ಲ, ಆರೋಗ್ಯದಲ್ಲಿಯೂ ಸಹ ಅತ್ಯಂತ ಹಿರಿಯಾದಂಥ ಸೇವೆಯನ್ನು ಸಲ್ಲಿಸಿ ನಾಡಿಗೆ ಹೆಸರಾಂತರಾಗಿದ್ದಾರೆ. ದೇಶಾದ್ಯಂತ ಅಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಹ ಖ್ಯಾತಿಯನ್ನು ಗಳಿಸಿದಂಥ ನಮ್ಮೆಲ್ಲ ಪ್ರಭಾಕರಣ್ಣ ಕೋರೆಯವರ ಆಯುಷ್ಯ ಇನ್ನೂ ದೀರ್ಘಾಯುಷ್ಯಾಗಿ ಬಾಳಲಿ, ಸಮಾಜಕ್ಕೆ ಅವರ ಕೊಡುಗೆ ಇನ್ನೂ ನೀಡಲಿ ಅಂತ ಹಾರೈಸುತ್ತಾ, ಮಾತು ಮಾತಾಡಲಿಕ್ಕೆ ಧನ್ಯವಾದಗಳು.